ರಾಜಕಾರಣ ಸಹಕಾರಿ ಕ್ಷೇತ್ರ ಅಂತ ಇಟ್ಟಾಗ ಹೊಸೂರು ಪ್ರಶಾಂತ್ ಅವರ ಆಯ್ಕೆ ಮೊದಲ ಆಯ್ಕೆ ಯಾವುದು?
ಆಯ್ಕೆ ಸಹಕಾರಿ ಕ್ಷೇತ್ರನೇ ತೃಪ್ತಿ ತರುವಂಥದ್ದು. ಅದರಲ್ಲಿ ಸ್ವಲ್ಪ ರಾಜಕಾರಣ ಕಾಲೆಳೆಯೋರು ಕಡಿಮೆ.
ಒಂದ್ ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಹೊಸೂರು ಪ್ರಶಾಂತ್ ಅವರಿಗೆ ಕಾಲೆಳೆಯುವವರ ಸಂಖ್ಯೆ ಜಾಸ್ತಿ ಆಗಿದೆಯಾ?
ಎಲ್ಲ ಒಂದ್ ಕಡೆ ಇರ್ತಾರೆ. ಆದರೆ ನಮ್ಮ ಮಾನ್ಯ ಶಾಸಕರು ಪಾಪ ನನ್ನ ಮೇಲೆ ಬಹಳ ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ.
ಬಂಡಿಗಡಿ ಗ್ರಾಮ ಪಂಚಾಯತಿಗೆ ಹೊಸೂರು ಪ್ರಶಾಂತ್ ಅವರ ಕೊಡುಗೆ?
ಬಂದ ಅನುದಾನವನ್ನು ಎಲ್ಲೂ ಕೂಡ ಮಿಸ್ಯೂಸ್ ಮಾಡದ ರೀತಿಯಲ್ಲಿ ಸಾಮಾನ್ಯ ಜನರಿಗೆ ತಲುಪಿಸುವಂಥ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಬಂಡಿಗಡಿ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು, ಹಾಗೆಯೇ PCLD bank ಕೊಪ್ಪದ ಮಾಜಿ ಅಧ್ಯಕ್ಷರು, ಹಾಗೆಯೇ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಅತ್ಯಂತ ಪ್ರಭಾವಿ ಮುಖಂಡರಾಗಿರುವಂತಹ ಶ್ರೀಯುತ ಹೊಸೂರು ಪ್ರಶಾಂತ್ ನಮ್ಮ ಜೊತೆ ಇದ್ದಾರೆ. ಹೊಸೂರು ಪ್ರಶಾಂತ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಹಾಂ, ಆರಾಮಿದ್ದೀವಿ ಸರ್.
ಹೊಸೂರು ಪ್ರಶಾಂತ್ ಅವರೇ, ನೀವು ಕಳೆದ ಕೆಲ ವರ್ಷಗಳಿಂದ ರಾಜಕೀಯದಲ್ಲಿರುವಂಥದ್ದು, ಪ್ರಸ್ತುತ ಕಾಂಗ್ರೆಸ್ ಪಕ್ಷದಲ್ಲಿ ನೀವು ಸಕ್ರಿಯವಾಗಿ ತೊಡಗಿಸಿಕೊಂಡಿರುವಂಥದ್ದು. ಹೇಗಿದೆ ಕಾಂಗ್ರೆಸ್ ಪಕ್ಷದಲ್ಲಿ ಹೊಸೂರು ಪ್ರಶಾಂತ್ ಅವರ ರಾಜಕೀಯ ಯಾವ ರೀತಿಯಾಗಿ ನಡೀತಾ ಇದೆ?
ಇದೀವಿ ಸರ್, ಸಕ್ರಿಯವಾಗಿ ರಾಜಕಾರಣದಲ್ಲಿ ಇದ್ದೀವಿ. ನಾವು ರಾಜಕಾರಣಕ್ಕೆ ಬಂದು ಸುಮಾರು 20 ವರ್ಷ ಆಯಿತು. ನಾನು ಕಾಲೇಜು ಬಿಟ್ಟ ನಂತರ ಗೋವಿಂದೇಗೌಡರು ರಾಜಕೀಯ ಮಾಡ್ತಾಯಿದ್ರು. ಅವರೊಟ್ಟಿಗೆ ಸ್ವಲ್ಪ ದಿನ ಕೆಲಸ ಮಾಡ್ತಿದ್ದು. ನಂತರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದೆ. ಸೇರಿ ಕಾಂಗ್ರೆಸ್ ಪಕ್ಷದಲ್ಲೂ ಸಕ್ರಿಯವಾಗಿ ರಾಜಕಾರಣ ಮಾಡ್ಕೊಂಡು ಬಂದೆ.
ಖುಷಿ ಇದೆಯಾ ಕಾಂಗ್ರೆಸ್ ಪಕ್ಷದಲ್ಲಿ ಹೊಸೂರು ಪ್ರಶಾಂತ್ ಅವರಿಗೆ ರಾಜಕೀಯ ಈಗ?
ಈಗಿನ ಪರಿಸ್ಥಿತಿಯಲ್ಲಿ ನಮ್ಮ ಮಾನ್ಯ ಶಾಸಕರಾದ ರಾಜೇಗೌಡರು ಉತ್ತಮ ಆಡಳಿತಗಾರರು ಹಾಗೂ ಪ್ರಾಮಾಣಿಕರಿದ್ದಾರೆ. ಅವರಿಗೂ ಕೂಡ ನಮ್ಮ ಬಗ್ಗೆ ಒಳ್ಳೆಯ ವಿಶ್ವಾಸ, ಪ್ರೀತಿ ಇದೆ. ಹಾಗಾಗಿ ನಾವು ಎಲ್ಲಿ ಪ್ರಾಮಾಣಿಕತೆ, ಎಲ್ಲಿ ಸಜ್ಜನ ರಾಜಕಾರಣಿಗಳಿದ್ದಾರೆ, ಎಲ್ಲಿ ಪ್ರಾಮಾಣಿಕರಿದ್ದಾರೆ ಅಂಥ ರಾಜಕಾರಣಿಗಳ ಜೊತೆ ಯಾವಾಗಲೂ ಒಡನಾಟ ಇಟ್ಕೊಳ್ಳುವಂಥ ಮನುಷ್ಯ ನಾನು. ನಾನು 2 ಬಾರಿ PCLD ಬ್ಯಾಂಕಿಗೆ ಆಯ್ಕೆಯಾಗಿದ್ದೆ. ಒಂದು ಬಾರಿ ಇದೇ ಚಾಲ್ಮನ ಕ್ಷೇತ್ರದಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದರು. ತದನಂತರದಲ್ಲಿ ಮತ್ತೆ ಮತ್ತೆ ಆಯ್ಕೆಯಾದೆ. ಮತ್ತೆ ಆಯ್ಕೆಯಾಗಿ ಒಂದು ಬಾರಿ ಉಪಾಧ್ಯಕ್ಷರಾಗಿ 2.5 ವರ್ಷ, ಮತ್ತೊಂದು ಸಾರಿ ಅಧ್ಯಕ್ಷರಾಗಿ ಉತ್ತಮವಾಗಿ ಕೆಲಸ ಮಾಡಿದ್ದೇನೆ. ಬ್ಯಾಂಕಲ್ಲಿ ಯಾವುದೇ ಕಪ್ಪು ಚುಕ್ಕೆ ಬಾರದ ರೀತಿಯಲ್ಲಿ ನನ್ನ ರಾಜಕಾರಣದ ಜೀವನದಲ್ಲಿ ಎಲ್ಲೂ ಕೂಡ ಕಪ್ಪು ಚುಕ್ಕೆ ಬಾರದ ರೀತಿಯಲ್ಲಿ ಕೆಲಸ ಮಾಡಿದ್ದೀನಿ ನಾನು. ಯಾರು ಇವತ್ತು ಕೂಡ ನಾನು ಪ್ರಾಮಾಣಿಕತೆಯನ್ನು ಬಿಟ್ಟು ನನ್ನ ಸ್ವಾರ್ಥಕ್ಕೋಸ್ಕರ ಎಲ್ಲೂ ರಾಜಕಾರಣ ಮಾಡಲಿಲ್ಲ ನಾನು. ಯಾವ ಇನ್ಸ್ಟಿಟ್ಯೂಷನ್ ಇರ್ಬೋದು, ಶಾಲೆಗಳಿರ್ಬೋದು, ಕಾಲೇಜ್ ಇರ್ಬೋದು, ಅನೇಕ JC ಸಂಸ್ಥೆ ಇರ್ಬೋದು, ಲಯನ್ಸ್ ಸಂಸ್ಥೆಗಳಿರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನ ನಾನು ಕೆಲಸ ಮಾಡಿದ್ದೀನಿ. ಎಲ್ಲೂ ಕೂಡ ನಾನು ಲೋಪದೋಷ ಬರೋ ರೀತಿಯಲ್ಲಿ, ಕೆಟ್ಟ ಹೆಸರು ಬರೋ ರೀತಿಯಲ್ಲಿ, ಬೇರೆಯವರಿಗೆ ತೊಂದರೆ ಮಾಡಿ ರಾಜಕಾರಣ ಮಾಡುವಂಥ ರೀತಿಯಲ್ಲಿ ನಾನು ಮಾಡಲಿಲ್ಲ. ನಾನು BJPಯಲ್ಲೂ ಕೂಡ 5 ವರ್ಷ ಇದ್ದೆ. 2011ರಿಂದ 16ರವರೆಗೆ BJPಯಲ್ಲಿದ್ದೆ. ಅವತ್ತು ಕೂಡ BJPಯಲ್ಲೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ನಾನು. ಆ ಸಂದರ್ಭದಲ್ಲೇ ನಾನು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿದ್ದು, ಅದೇ ಸಂದರ್ಭದಲ್ಲಿ PCLD bank ಅಧ್ಯಕ್ಷರಾಗಿದ್ದು.
ನಂತರದ ದಿನಗಳಲ್ಲಿ ಇವತ್ತು ನಾನು ಯಾವ ಪಕ್ಷದಲ್ಲಿದ್ದರೂ ಕೂಡ ಎಲ್ಲ ಪಕ್ಷದವ್ರನ್ನು, BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಎಲ್ಲ ಜನಗಳ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದೀನಿ. ಆ ಪ್ರೀತಿ ವಿಶ್ವಾಸನೇ ನನಗಿವತ್ತು ರಾಜಕಾರಣದಲ್ಲಿ ಒಂದು ಒಳ್ಳೆಯ ಶ್ರೇಯಸ್ಸು ಅಂಥೇಳಿ ಅಂದ್ಕೊಂಡಿದ್ದೀನಿ. ನನ್ನ ಇವತ್ತು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಯಾರೂ ಕೂಡ ಪ್ರಶಾಂತ ನನಗಿಂಥ ತೊಂದರೆ ಮಾಡ್ದ, ರಾಜಕಾರಣದಲ್ಲಿ ಇಂಥದ್ದು ಬ್ಯಾಡಿದ್ದು ಮಾಡ್ದ ಅಂತ ಹೇಳಿದವರು ಯಾರೂ ಇಲ್ಲ. ನನ್ನ ಹತ್ರಕ್ಕೆ ಯಾರೇ ಕೂಡ ಸಹಾಯ ಕೇಳಿ ಬಂದರೆ ಅವರಿಗೆ ಪಕ್ಷ ಪಾರ್ಟಿ ಯಾವುದನ್ನು ನೋಡದೆ ನನ್ನ ಕೈಲಾಗಿದ್ದು ನೀವೇನು, ಯಾವ ಜಾತಿ ಯಾವ ಧರ್ಮವನ್ನು ಕೇಳದೆ ನಾನು ಅವ್ರಿಗೆ ಸಹಕಾರ ಮಾಡ್ತೀನಿ. ನಾನು ಕಾಲೇಜ್ ದಿನಗಳಿಂದನೂ ಅದೇ ರೀತಿ ಬೆಳ್ಕೊಂಬಂದಿದ್ದು. ನಾನು ಕಾಲೇಜ್ ಡೇಸಲ್ಲೂ ಕೂಡ ಕಾಲೇಜ್ ಯೂನಿಯನ್ ಮೆಂಬರು ಅದು ಇದು ಆಗಿ ಬಂದವನು ನಾನು.
ಪ್ರಶಾಂತ್ ಅವರೇ, ನೀವೇನು ಬಂಡಿಗಡಿ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿ ನಂತರ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥದ್ದು. ಬಂಡಿಗಡಿ ಗ್ರಾಮ ಪಂಚಾಯತಿಗೆ ಹೊಸೂರು ಪ್ರಶಾಂತ್ ಅವರ ಕೊಡುಗೆ ಏನು?
ಬಂಡಿಗಡಿ ಗ್ರಾಮ ಪಂಚಾಯತಿಗೆ ನಾವಿರುವಾಗ ಹೆಚ್ಚು ಅನುದಾನ ಬರ್ತಾ ಇರಲಿಲ್ಲ. ನಾನು ಹೊಸೂರು ಗ್ರಾಮದಿಂದ ಗೆದ್ದವನು. ಏನು ಅನುದಾನ ಬರ್ತಿತ್ತೋ ಆ ಅನುದಾನದಲ್ಲಿ ಯಾವ ಕಟ್ಟ ಕಡೆಯ ವ್ಯಕ್ತಿಗಳಿಗೆ ಸಲ್ಲಬೇಕಿತ್ತು ಮತ್ತು ಯಾವ ಅಭಿವೃದ್ಧಿಗೆ ಮಾನ್ಯತೆ ಕೊಡಬೇಕಿತ್ತು ಅಂಥ ಕೆಲಸಗಳಿಗೆ ಮಾತ್ರ ನಾನು ಬಂದ ಅನುದಾನವನ್ನು ಎಲ್ಲೂ ಕೂಡ ಮಿಸ್ಯೂಸ್ ಮಾಡದ ರೀತಿಯಲ್ಲಿ ಸಾಮಾನ್ಯ ಜನರಿಗೆ ತಲುಪಿಸುವಂಥ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಪ್ರಶಾಂತ್ ಅವರೇ, ಪ್ರಮುಖವಾಗಿ ನೀವೇನೇನು ಒಂದು ಕಡೆ ಈಗ ರಾಜಕಾರಣ ಆದರೆ ಇನ್ನೊಂದು ಕಡೆ ಸಹಕಾರಿ ಕ್ಷೇತ್ರದಲ್ಲಿ ಕೂಡ ತೊಡಗಿಸಿಕೊಂಡಿರುವಂಥದ್ದು. ಏನು ಕೊಪ್ಪ PCLD ಬ್ಯಾಂಕ್ನಲ್ಲಿ ಒಂದು ಬಾರಿ, ಎರಡು ಬಾರಿ ನಿರ್ದೇಶಕರಾಗಿ, ನಂತರ ಉಪಾಧ್ಯಕ್ಷರು ಅಂತ ಅಧ್ಯಕ್ಷ ಆಗಿರುವಂಥದ್ದು. ಈ ಒಂದು 10 ವರ್ಷದ ಅವಧಿಯಲ್ಲಿ ಪ್ರಶಾಂತ್ ಅವರು ಮಾಡಿರುವ ಸಾಧನೆ ಏನು?
PCLD bank ನಾವು ಡೈರೆಕ್ಟ್ರಾಗಿ ಹೋದ್ಮೇಲೆ ನಾವು ಯಾವುದೇ ರೀತಿಯ TA DAಗಳನ್ನು ನಾವು ಬ್ಯಾಂಕ್ ಲಾಸಲ್ಲಿತ್ತು, ಅದನ್ನು ಯಾವ ಡೈರೆಕ್ಟ್ರುಗಳು ತಗೊಳ್ಳೋಕೆ ಇಷ್ಟಪಡ್ತಿರ್ಲಿಲ್ಲ. ನಮ್ಮ ಅವಧಿನಲ್ಲಿ ತಗೊಳ್ಳಿಲ್ಲ ನಾವು. ಮತ್ತು ಬ್ಯಾಂಕಿಗೆ ಏನು ಅನುದಾನ ಸಾಲ ಸೌಲಭ್ಯ ಕೊಡಲಿಕ್ಕೆ ಬರ್ತಿತ್ತು, ಯಾರು ಉತ್ತಮವಾಗಿ ರೈತರು ಉಪಯೋಗಿಸ್ಕೊಳ್ತಾರೆ ಅಂತ ಉಪಯೋಗಿಸ್ಕೊಳ್ತಕ್ಕಂಥ ರೈತರಿಗೆ ಪೂರಕವಾಗಿ ಯಾವುದೇ ತಡ ಮಾಡದೆ ಅಡಚಣೆ ಮಾಡದೆ ಅವರಿಗೆ ಬಂದ ಹಣವನ್ನು ಸಂಪೂರ್ಣವಾಗಿ ರೈತರಿಗೆ ತಲುಪಿಸುವಂಥ ಕೆಲಸ ಮಾಡ್ತಿದ್ವಿ. ನಾನು ಅಧ್ಯಕ್ಷರಾದ ಅವಧಿನಲ್ಲೂ ಕೂಡ ಬ್ಯಾಂಕಿದ್ದು ಯಾವುದೇ ಕಾರ್ಯಚಟುವಟಿಕೆಗಳಲ್ಲಿ ಬ್ಯಾಂಕಿಗೋಸ್ಕರ ನಾವು ಹೊರಗಡೆ ಎಲ್ಲ ಪ್ರವಾಸಕ್ಕೆ ಹೋದ ಸಂದರ್ಭಗಳಲ್ಲೂ ಕೂಡ ಬ್ಯಾಂಕಿನ ಹಣವನ್ನು ನಾನು ಎಲ್ಲೂ ಕೂಡ ಉಪಯೋಗಿಸಲಿಲ್ಲ. ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ. ಪ್ರಾಮಾಣಿಕವಾಗಿ ಆ ಬ್ಯಾಂಕಿಗೆ ನನ್ನ ಅವಧಿಯಲ್ಲಿ ಯಾವುದೇ ಕಪ್ಪು ಚುಕ್ಕೆ ಬಾರದ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ ಅಂತ ಆತ್ಮವಿಶ್ವಾಸ ನನಗಿದೆ.
ಪ್ರಶಾಂತ್ ಅವರೇ, ಒಂದು ಕಡೆ ನೀವು ರಾಜಕಾರಣದಲ್ಲಿ ಒಂದು ರೀತಿಯ ಸೇವೆಯನ್ನು ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ರಾಜಕಾರಣವನ್ನು ಹೊರತುಪಡಿಸಿ ಕೂಡ ಏನು ಸೇವೆಗಳನ್ನ ಮಾಡ್ತಾ ಇರೋದು, ಶಾಲೆಗಳಿಗಾಗಿರ್ಬೋದು, ಕಾಲೇಜ್ಗಳಿಗಾಗಿರ್ಬೋದು, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಈ ಸಾಮಾಜಿಕ ಚಟುವಟಿಕೆಗಳಿಗೆ ತೊಡಗಿಸ್ಕೊಳ್ಬೇಕು ಅಂತ ಸಮಾಜ ಸೇವೆ ಮಾಡುವ ಕಲ್ಪನೆ ಬಂದಿದೆ ಯಾವಾಗ?
ನಾನು ವಿದ್ಯಾರ್ಥಿ ಜೀವನದಲ್ಲಿರುವಾಗಲೂ ಕೂಡ ನಮ್ಮ ತಂದೆ ನಮಗೆ ಎಷ್ಟೇ ಕಷ್ಟ ಇದ್ದರೂ ಕೂಡ ನಮಗೆ ಹಣಕಾಸು ಸೌಲಭ್ಯ ಕೊಡ್ತಾಯಿದ್ರು ಅವಾಗ. ಅವತ್ತು ಕೂಡ ಚೆನ್ನಾಗಿ ಓದಬೇಕು ನಮ್ಮ ಮಗ ಅಂಥೇಳಿ. ಆ ಇದರಲ್ಲಿ ನಾನು ಯಾವುದಾದ್ರೂ ಮಕ್ಕಳು ನನ್ನ ಹತ್ರ ಸಹಾಯ ಹಸ್ತ ಕೇಳಿ ಬಂದಾಗ ಆ ಮಕ್ಕಳು ನನ್ನ ಥರನೇ ಬೆಳೀಲಿ, ನನಗಿಂತ ಬುದ್ಧಿವಂತರಾಗಲಿ ಅಂಥೇಳಿ ಈ ಸಹಾಯ ಮಾಡಿದ್ದು ದಿನಗಳು ಇದೆ. ಅದು ನಂದು ನಾನು ಹೇಳ್ಕೊಳ್ಳುವಂಥದ್ದಲ್ಲ, ನನ್ನ ಆತ್ಮ ಹೇಳುತ್ತೆ ನಾನು ಅದನ್ನು ಮಾಡಿದ್ದೀನಿ ಅಂತೇಳಿ.
ಈ ನಮ್ಮ ಯಾವುದೇ ಭಾಗದಲ್ಲಿ ನೋಡಿದ್ರು ಕೂಡ ಯಾವುದೇ ಒಂದು ಸರ್ಕಾರಿ ಶಾಲೆಗಳಲ್ಲಿ, ಅದರಲ್ಲೂ ಪ್ರಮುಖವಾಗಿ ಯಾವುದೇ ಕಾರ್ಯಕ್ರಮಗಳು ನಡೆದ್ರೂ, ಸಾಂಸ್ಕೃತಿಕ ಆಗಿರ್ಬೋದು, ಕ್ರೀಡಾ ಚಟುವಟಿಕೆ ಯಾವುದೇ ಆದರೂ ಕೂಡ ಹೊಸೂರು ಪ್ರಶಾಂತ್ ಅವರು ಅಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಸಹಾಯವನ್ನು ಮಾಡಿರ್ತಾರೆ.
ತದನಂತರ
ಈ ಒಂದು ಶಾಲೆಗಳ, ಇದರಲ್ಲೂ ಪ್ರಮುಖವಾಗಿ ಸರ್ಕಾರಿ ಶಾಲೆಗಳ ಕುರಿತು ನಿಮ್ಮ ಒಂದು ಕನಸೇನು?
ಇವತ್ತಿನ ದಿನಗಳಲ್ಲಿ ಖಾಸಗೀಕರಣ ಮಾಡಿ ಬಡ ವಿದ್ಯಾರ್ಥಿಗಳು ಇವತ್ತು ಓದಲಿಕ್ಕೆ ಚಡಪಡಿಸ್ತಾ ಇದ್ದಾರೆ. ಅಷ್ಟೊಂದು ಹಣ ಕೊಟ್ಟು ಖಾಸಗಿ ಶಾಲೆಗಳಿಗೆ ಅವರಿಗೆ ಕಳಿಸ್ಲಿಕ್ಕೆ ತುಂಬ ತೊಂದರೆ ಆಗ್ತದೆ. ಇವತ್ತು ಅನೇಕ ಶಾಲೆಗಳಿವತ್ತು ಸರ್ಕಾರಿ ಶಾಲೆಗಳು ಏನು ನಾವು ಲಕ್ಷಾಂತರ ರೂಪಾಯಿ ಕೊಟ್ಟು ಹೊರಗಡೆ ತಗೊಂಡೋಗಿ ಸೇರಿಸ್ತೀವೋ ಅದಕ್ಕಿಂತ ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನು ಇವತ್ತು ಕೊಡ್ತಾ ಇದ್ದಾರೆ. ಇವತ್ತು ಕಮ್ಮರಡಿ ಹೈಯರ್ ಪ್ರೈಮರಿ ಶಾಲೆ ಇರ್ಬೋದು, ನನ್ನ ಎಲ್ಲ ಕಾರ್ಯಕ್ರಮಕ್ಕೂ ಕರೀತಾರೆ. ಇವತ್ತು ಯಾವುದೇ ಖಾಸಗಿ ಶಾಲೆಯಲ್ಲಿ ನಡೀದೇ ಇರತಕ್ಕಂಥ ಕ್ವಾಲಿಟಿ ಒಂದು ಶಿಕ್ಷಣವನ್ನು ಅವ್ರು ಕೊಡ್ತಾ ಇದ್ದಾರೆ ಇವತ್ತು. ಅಲ್ಲಿ ಏನು ಎಲ್ಲ ಮಕ್ಕಳನ್ನು ನನಗೆ ಖುಷಿಯಾಗೋದಂದರೆ ಎಲ್ಲ ಮಕ್ಕಳನ್ನು ಒಂದೇ ಸಮಾನವಾಗಿ ನೋಡ್ತಕ್ಕಂಥ ಒಂದು ಶಾಲೆ ಏನಾದ್ರಿದ್ದರೆ ಅದು ಸರ್ಕಾರಿ ಶಾಲೆ. ಅಲ್ಲಿ ಹೋದಾಗ ನಮ್ಮ ಮನಸ್ಸಿಗೂ ನೆಮ್ಮದಿ ಆಗ್ತದೆ. ನನಗೆ ರಾಜಕಾರಣಕ್ಕಿಂತ ಹೆಚ್ಚಾಗಿ ಶಾಲೆ ಕಾಲೇಜುಗಳು, ಸಾಂಸ್ಕೃತಿಕ ಚಟುವಟಿಕೆಗಳು, ಯಾರೋ ಅಯ್ಯೋ ಅಂದರಿಗೆ ಸಹಾಯ ಮಾಡೋದ್ರಲ್ಲಿ ನಾನು ತೃಪ್ತಿ ಪಡ್ತೇನೆ. ನಾನೇನಷ್ಟು ದೊಡ್ಡ ಮನುಷ್ಯ ಅಂತಲ್ಲ, ನನ್ನ ಕೈಲಾಗಿ ಸೇವೆ ಮಾಡಲಿಕ್ಕೆ ಸದಾ ಬದ್ಧನಾಗಿದ್ದೇನೆ. ನಾನು ರಾಜಕಾರಣಕ್ಕಿಂತ ನನಗೆ ಹೆಚ್ಚು ಆಸಕ್ತಿ ಇರ್ತಕ್ಕಂಥದ್ದು ಸಮಾಜ ಮುಖ್ಯ ಕೆಲಸ ಮಾಡುವಂಥದ್ದು. ಇವತ್ತಿನ ರಾಜಕಾರಣ ಒಂಥರ ಹೊಲಸಾಗಿದೆ. ಯಾರು ಬೆಳೀತಾರೆ, ಯಾರು ಚೆನ್ನಾಗಿ ರಾಜಕಾರಣ ದ್ವೇಷದ ರಾಜಕಾರಣ.
ರಾಜಕಾರಣ ಅನ್ನೋಕ್ಕಿಂತ ದ್ವೇಷದ ರಾಜಕಾರಣ ಈಗ ನಾವು ನೋಡ್ತಾ ಇರ್ಬೋದು. ಆಡಳಿತದ ಪಕ್ಷದಲ್ಲಿ ವಿರೋಧ ಪಕ್ಷದವ್ರನ್ನ ತುಳಿಯುವಂಥದ್ದು, ಅವರು ಅಧಿಕಾರಕ್ಕೆ ಬಂದಾಗ ಇನ್ನೊಂದು ಆಡಳಿತ ಇನ್ನೊಂದು ಪಕ್ಷವನ್ನು ತುಳಿಯುವಂಥದ್ದು, ಈ ರೀತಿಯಾದ ದ್ವೇಷದ ರಾಜಕಾರಣ ಹೆಚ್ಚಾಗಿ ಕಂಡು ಬರ್ತಾ ಇದೆ ಈಗ.
ಹೌದು ಹೌದೌದು, ದ್ವೇಷದ ರಾಜಕಾರಣ ಒಂದು, ಜೊತೆಗೆ ಅದೇ ಪಕ್ಷದವರು ಇವತ್ತು ಆ ಪಕ್ಷದವ್ರನ್ನೇ ಮೇಲೆ ಇಡಲಿಕ್ಕೆ ಈಗ ನಾನಿರ್ತ ಶತ್ರುಗಳ ಕಾಟ ಜಾಸ್ತಿ.
ಎಸ್, ಹೊರಗಿನ ಶತ್ರುಗಳಿಗಿಂತ ಒಳಗಿನ ಶತ್ರುಗಳ ಕಾಟ ಜಾಸ್ತಿ ಇರ್ತದೆ.
ನಾನಿರ್ತಕ್ಕಂಥ ಪಕ್ಷದಲ್ಲೇ ಇವತ್ತು ನಾನು ಎಷ್ಟು ಪ್ರಾಮಾಣಿಕವಾಗಿದ್ದೀನಿ ಅಂತ ನನ್ನ ಆತ್ಮ ಹೇಳ್ತದೆ.
ಎಸ್,
ನಾನು ಯಾರಿಗೂ ದ್ರೋಹ ಮಾಡೋದಿಲ್ಲ. ನಾನು ಅಕಸ್ಮಾತ್ ಒಬ್ಬರಿಂದ ಒಬ್ರಿಗೆ ಹೇಳಿ ಅಧಿಕಾರ ಗಿಟ್ಸ್ಕೋಬೇಕು, ರಾಜಕಾರಣ ಮಾಡಬೇಕಂತ ಮನಸ್ಥಿತಿ ನನಗಿಲ್ಲ.
ಹ್ಮ್ ಸರಿ.
ನಾನು ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಶಾಸಕರು ಇರ್ಬೋದು, ಇನ್ನೊಬ್ರು ಇರ್ಬೋದು, ನನಗೆ ಇಂಥ ನಾಮಿನೇಷನ್ ಮಾಡಿ ಪಕ್ಷದಲ್ಲಿ ಇಂಥ ಕೆಲಸ ಕೊಡಿ, ಪಕ್ಷ ಸಂಘಟನೆಯಲ್ಲಿ ಇಂಥ ಕೆಲಸ ಕೊಡಿ, ಇಂಥ ನಾಮಿನೇಷನ್ ಕೊಡಿ, ನಾನು ಇವತ್ತೂ ಕೇಳಕ್ಕೆ ಹೋದವನಲ್ಲ. ಚುನಾವಣೆ ಬಂದಾಗ ಕರೀತಾರೆ, ಕರೆದಾಗ ಹೋಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ. ನಾನು ಬೇರೆ ದುಡ್ಡಿಗೆ ಅಪೇಕ್ಷೆ ಪಡೋದು ಇಲ್ಲ. ನಮ್ಮ ಕೈಲಾಗಿದ್ದನ್ನು ಸಹಾಯ ಮಾಡಿ ಚುನಾವಣೆ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ಕೊಂಡ್ಬಂದಿದ್ದೇನೆ. ಬೇರೆ ದುಡ್ಡಿಗೆ ನಿರೀಕ್ಷೆ ಮಾಡಿ ರಾಜಕಾರಣ ಮಾಡಿದವನೂ ಅಲ್ಲ, ಇದುವರೆಗೆ ಆ ಸ್ಥಿತಿ ಬರಲೂ ಇಲ್ಲ. ಮುಂದೆ ದೇವರ ಹತ್ರ ಬೇಡೋದು, ಆ ಸ್ಥಿತಿ ಬರೋದು ಬೇಡ. ಹೀಗೆ ನಿಮ್ಮಂಥವ್ರ ಆಶೀರ್ವಾದದಿಂದ ಎಲ್ಲ ಒಂದು ಶಾಲೆಗೆ, ಯಾರೋ ಬಡ ಮಕ್ಕಳಿಗೆ ಎಲ್ಲ ಸಹಾಯ ಮಾಡಿದ್ರೆ ಅದು ಸಂತೋಷ ಆಗ್ತದೆ. ಈ ದುರ್ಗಾ ಪರಮೇಶ್ವರಿ ಪ್ರೌಢಶಾಲೆಯಲ್ಲಿ ಕರೆದ್ರು, ಒಂದು ಮಗು ಅನಾಥವಾದ ಮಗು ಇತ್ತು, ಏನೋ ಸಹಾಯ ಮಾಡಿ ಅಂದರು. ನಾನು ಮಾಡಿ ಬಂದೆ, ತುಂಬ ತೃಪ್ತಿ ಆಯಿತು. ಈ ಹಾಲ್ಮುತ್ತು ಶಾಲೆ ನಾನು ಓದಿದಂಥ ಶಾಲೆ, ಪ್ರತಿ ವರ್ಷನೂ ಅಲ್ಲಿ ಶಾಲೆಗೆ ಪ್ರೀತಿಯಿಂದ ಕರೀತಾರೆ, ಭಾರಿ ಖುಷಿ ಆಗ್ತದೆ. ನಾನು ರಾಜಕಾರಣದ ವೇದಿಕೆಗೆ ಹೋಗೋದಕ್ಕಿಂತ ಆ ಶಾಲೆಯಲ್ಲಿ ಕರೆದು ಇರೋದು ಸ್ವಲ್ಪ ಮಕ್ಕಳಾದರೂ ಅವ್ರು ನನಗೆ ಕೊಡುವಂಥ ಗೌರವ, ಆ ವಿಶ್ವಾಸ, ಪ್ರೀತಿ
ಬೇರೆ ಎಲ್ಲೂ ಕೂಡ ಸಿಗೋದಿಲ್ಲ.
ಅದೆಲ್ಲ ಸಿಗೋದಿಲ್ಲ, ರಾಜಕಾರಣದಲ್ಲಿ ಸಿಗೋದಿಲ್ಲ. ರಾಜಕಾರಣದಲ್ಲಿ ಏನಿದ್ರು ಮುಖಸ್ತುತಿಗೋಸ್ಕರ ಮಾತಾಡ್ತಾರೆ ಬಿಟ್ಟರೆ, ಆ ಶಾಲೆಗಳಲ್ಲಿ ಬಡ ಮಕ್ಕಳಿಗೆ ಸಹಾಯ ಮಾಡಿದಂಥ ಸಂದರ್ಭದಲ್ಲಿ ಸಿಗುವಂಥ ಸಂತೋಷ, ಮತ್ತು ಆ ಒಂದು ಆ ನೋವಿಗೆ ಸ್ಪಂದಿಸಿದ್ರೆ ಅದಕ್ಕೆ ಸ್ಮರಿಸ್ತಕ್ಕಂಥ ಗುಣ ಇರ್ತಕ್ಕಂಥಲ್ಲಿ ನಾವು ಎಲ್ಲಿ ಸಹಾಯ ಮಾಡ್ತೀವಿ ಸರ್, ಅದು ನಿಜವಾದ ರಾಜಕಾರಣ ಅದೇ ಅಂತ ತಿಳ್ಕೊಂಡಿದ್ದೇನೆ ನಾನು. ನಾ ಈ ರಾಜಕಾರಣದಲ್ಲಿ ನೋಡಿದ್ದೀನಿ, ನಾನು ಎಲ್ಲ ಪಕ್ಷ ನೋಡಿದ್ದೀನಿ. ನಾವು ಎಲ್ಲೂ ಯಾವ ಪಕ್ಷದಲ್ಲಿದ್ದು ಕೂಡ ಆ ಪಕ್ಷಕ್ಕೆ ದ್ರೋಹ ಮಾಡಿ ಬರಲಿಲ್ಲ. ನನ್ನ ಮನಸ್ಸಿಗೆ ಬೇಜಾರಾಗಿ ಬಂದಿರ್ಬೋದು ಬಿಟ್ಟರೆ ನಾನು ಆ ಪಕ್ಷಕ್ಕೆ ದ್ರೋಹ ಮಾಡಿ ಅವರಿಂದ ಏನಾದ್ರು ಲಾಭ ಪಡೆದು ಬರಲಿಲ್ಲ.
ಪ್ರಶಾಂತ್ ಅವರೇ, ಈಗ ಒಂದು ಕಡೆ ರಾಜಕಾರಣ, ಇನ್ನೊಂದು ಕಡೆ ಸಹಕಾರಿ ಕ್ಷೇತ್ರ. ಇವು ಎರಡರಲ್ಲಿ ರಾಜಕಾರಣ ಸಹಕಾರಿ ಕ್ಷೇತ್ರ ಅಂತ ಇಟ್ಟಾಗ ಹೊಸೂರು ಪ್ರಶಾಂತ್ ಅವರ ಆಯ್ಕೆ ಮೊದಲ ಆಯ್ಕೆ ಯಾವ್ದಾಗಿರುತ್ತೆ?
ನನಗೆ ಮೊದಲ ಆಯ್ಕೆ ಸಹಕಾರಿ ಕ್ಷೇತ್ರನೇ ತೃಪ್ತಿ ತರುವಂಥದ್ದು. ಅದರಲ್ಲಿ ಸ್ವಲ್ಪ ರಾಜಕಾರಣ ಕಾಲೆಳೆಯೋರು ಕಡಿಮೆ. ಅಲ್ಲಿ ಏನೇ ಕೆಲಸ ಮಾಡಿದರೂ ಕೂಡ ಒಂದು ಸೀಮಿತವಾದ ಗೆರೆ ಒಳಗಡೆ ಇರ್ತದೆ. ಪ್ರಶಾಂತ್ ಇಂಥ ಸಹಕಾರ ಸಂಸ್ಥೆನಲ್ಲಿ ಇಂಥ ಕೆಲಸ ಮಾಡ್ದ, ಇಂಥವ್ರಿಗೆ ಇಷ್ಟು ಬಂದಿದ್ದ ಅಮೌಂಟ್ ಸಾಲ ಕೊಡಿಸ್ತಾ ಮತ್ತು ಇನ್ನೊಂದು ಸಹಾಯ ಮಾಡ್ದ ಅಂತ ಹೇಳ್ತಾರೆ ಬಿಟ್ಟರೆ, ಈ ರಾಜಕಾರಣದ ಇದು ರಾಜಕಾರಣ, ಈ ಬೇರೆ ರಾಜಕಾರಣದಲ್ಲಿ ಪಕ್ಕದ ಒಬ್ಬರು ಮನೆಗೆ ಕೊಟ್ಟಿದ್ದ ಸವಲತ್ತು ಮತ್ತೊಬ್ಬರು ಮನೆಯಲ್ಲಿ ಸಹಿಸೋದಿಲ್ಲ. ನಾವು ಕೊಡೋದು ಬಡವರಿಗಾಗಿ ಕೊಟ್ಟಿರ್ತೀವಿ, ಆದರೆ ಆ ಬಡವರಿಗೆ ಕೊಟ್ಟಿದ್ದನ್ನು ಕೆಲವರು ಸಹಿಸೋದಿಲ್ಲ. ಅವ್ರಿಗೆ ಯಾಕೆ ಕೊಟ್ರಿ, ನಮಗೆ ಕೊಡಬೇಕಿತ್ತು ಅಥವಾ ಇನ್ನೊಬ್ನಿಗೆ ಕೊಡಬೇಕಿತ್ತು, ಈ ಒಂದು ಮನಸ್ಥಿತಿ ಇವತ್ತಿನ ಪ್ರಸ್ತುತ ರಾಜಕಾರಣ ಭಾರಿ ಕಲುಷಿತ ಆಗಿದೆ ಸರ್. ಹಾಗಾಗಿ ಈ ನಮಗೆಲ್ಲ ಅನಿಸುತ್ತೆ, ನಾವೆಲ್ಲ ರಾಜಕಾರಣದ ಹಿನ್ನೆಲೆ ಫ್ಯಾಮಿಲಿಯಿಂದ ನನಗೆ ರಾಜಕಾರಣ ನಿಜವಾಗ್ಲೂ ಆಸಕ್ತಿ ಇರಲಿಲ್ಲ. ನಮ್ಮ ತಾಯಿ ಬ್ರದರ್ ಕುಸೂರಿ ಕೃಷ್ಣಪ್ಪ ಗೌಡ್ರು ಅವರು ತುಂಬ ವರ್ಷ ರಾಜಕಾರಣ ಮಾಡೋರು. ಅವರನ್ನೆಲ್ಲ ನೋಡಿ ಬಹುಶಃ ಅವರಿಂದ ನಮಗೇನೋ ರಾಜಕಾರಣ ಮಾಡೋ ಇದು ಬಂತು ಅಂತ ಅನಿಸುತ್ತೆ. ಮತ್ತು ಈಗ ನಮ್ಮ ಕ್ಷೇತ್ರದಲ್ಲಿ ಗೋವಿಂದೇಗೌಡರು ಅಂತ ಪ್ರಾಮಾಣಿಕರಿದ್ದು, ಅವರನ್ನು ನೋಡಿದ್ದೆ ನಾನು, ಅವರನ್ನು ಭಾರಿ ಇಷ್ಟಪಡ್ತಿದ್ದೆ. ನಂತರದಲ್ಲಿ ನಾನು ರಾಜಕಾರಣಕ್ಕೆ ಹೆಚ್ಚು ಆಸಕ್ತಿ ಇಟ್ಟು ಕರೆದವರು ವಿಜಯ ಅಜಿಲ್.
ನಾನು ಹುಡುಗನಾಗಿದ್ದಾಗ ಪಾಪ ಇವತ್ತು ಅವರಿಲ್ಲ, ಆದರೂ ಕೂಡ ನಿನ್ನನ್ನು ರಾಜಕಾರಣದಲ್ಲಿ ಬೆಳೆಸ್ತೀನಿ, ಬೆಳಿಬೇಕು ಅಂತ ಹೇಳಿದವರು ಅವರು ಒಬ್ಬರು. ಮತ್ತು ಈಗ ಬಾಳೆಮನೆ ನಟರಾಜ್ ಅವರು ಕೂಡ ಕಾಂಗ್ರೆಸ್ಸಿಗೆ ಫಸ್ಟ್ ಕರೆದಿದ್ರು ನನ್ನ. ನಾಗೇಶ್ ಅಣ್ಣ ಇರ್ಬೋದು, ಅಸ್ಕೋಡು, ಅವರೆಲ್ಲ ಮೊದಲು ಕಾಂಗ್ರೆಸ್ಸಿಗೆ ನಾನು ಯುವಕನಾಗಿದ್ದಾಗ ಕರೆದಿದ್ದೆ ಕಾಂಗ್ರೆಸ್ಸಿಗೆ ಅವರೆಲ್ಲ. ಅವರೆಲ್ಲ ಹಿರಿಯ ಮುಖಂಡರು. ಏನೋ ಒಂದು ಅಭಿಮಾನದಲ್ಲಿ ತನ್ನ ನೋಡಿದವರಿಗೆ, ನಾನು ರಾಜಕಾರಣದ ಆಸಕ್ತಿನೇ ಇರಲಿಲ್ಲ, ನೋಡಿದವರಿಗೆ ನಿನ್ನಂಥವ್ರು ರಾಜಕಾರಣಕ್ಕೆ ಬರಬೇಕಪ್ಪ, ನೀನು ಬೆಳಿಬೇಕು ಅಂತೇಳಿ ಕರೆದ್ರು. ತದನಂತರದಲ್ಲಿ ಕೆಲವು ರಾಜಕಾರಣಿಗಳು ಸಹಿಸದೇ ಇರ್ತಕ್ಕಂಥವ್ರು, ಒಬ್ರನ್ನೊಬ್ರು ತುಳಿತಕ್ಕಂಥವ್ರು, ಆ ಪರಿಸ್ಥಿತಿಗಳನ್ನು ನೋಡಿ ನಮಗೂ ಕೂಡ ಮನಸ್ಸಿಗೆ ನೋವಾಯಿತು. ಮನಸ್ಸಿಗೆ ನೋವಾದಾಗ ಇದಕ್ಕಿಂತ ಬೇರೆ ಸಮಾಜ ಸೇವೆ ಮಾಡಿದ್ರೆ ಒಳ್ಳೇದು ಅನಿಸ್ತು. ಬಟ್ ಆದರೆ ನಾವು ಸ್ವಲ್ಪ ಇದು ಲೋಹಿಯಾ, ಗಾಂಧೀಜಿ ಅಂಥವ್ರನ್ನ ಸ್ವಲ್ಪ ಸ್ಮರಿಸುವಂಥವ್ನು ನಾನು.
ಸಂಪೂರ್ಣವಾಗಿ ಮಾತುಗಳನ್ನ ಗಮನಿಸಿದ್ರೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಹೊಸೂರು ಪ್ರಶಾಂತ್ ಅವರಿಗೆ ಕಾಲೆಳೆಯುವವರ ಸಂಖ್ಯೆ ಜಾಸ್ತಿ ಆಗಿದೆಯಾ ಅಂತ ನಾನು ನೇರವಾಗಿ ಕೇಳ್ತೇನೆ. ಹೊಸೂರು ಪ್ರಶಾಂತ್ ಅವರ ಕಾಲೆಳಿತಿರೋದು ಯಾರಾಗಾದ್ರೆ?
ಕಾಲು ಎಳಿತಿರೋದು ಯಾರು ಅಂತ ಗೊತ್ತಾಗಲ್ಲ ಸರ್.
ಬಟ್ ಪಕ್ಷದಲ್ಲಿ ಇದ್ದಾರೆ ಹಾಗಾದ್ರೆ.
ಎಲ್ಲ ಒಂದು ಕಡೆ ಇರ್ತಾರೆ. ಆದರೆ ನಮ್ಮ ಮಾನ್ಯ ಶಾಸಕರು ಪಾಪ ನನ್ನ ಮೇಲೆ ಭಾಳ ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ. ಅವರಿಗೋಸ್ಕರ ಅವ್ರ ಜೊತೆ ರಾಜಕಾರಣ ಮಾಡೋಂಥ ಆಸಕ್ತಿ ಬಿಟ್ಟರೆ ನಾನು ಯಾವುದೋ ಚುನಾವಣೆ ನಿಲ್ಲಬೇಕು ಅಥವಾ ಚುನಾವಣೆ ಟಿಕೆಟ್ ಕೇಳಬೇಕು, ಅದು ಎಲ್ಲೂ ನಾನು ಕೇಳಕ್ಕೆ ಹೋಗಲ್ಲ. ನಾನು ಇದುವರೆಗೆ ರಾಜಕಾರಣದಲ್ಲಿ ಚುನಾವಣೆಗೆ ನಾನೇ ನಿಲ್ಬೇಕಂತ ಅಪೇಕ್ಷೆ ಪಟ್ಟು ಹೋಗಿದ್ದು ಎಲ್ಲೂ ಇಲ್ಲ. ಗ್ರಾಮ ಪಂಚಾಯತಿ, ಹೊಸೂರು ಗ್ರಾಮ ಪಂಚಾಯತಿ ಚುನಾವಣೆ ನಿಲ್ಲಿಸುವಾಗ ಇಡೀ ಎಲ್ಲ ಪಕ್ಷದವರು ಒಟ್ಟಾಗಿ, ಇದೇ ಹಾಲು, ಇದೇ ನಮ್ಮ ಮನೆ, ಎಲ್ಲ ಪಕ್ಷದವರು ಒಟ್ಟಾಗಿ ಹೆಂಗಸರು ಮಕ್ಕಳು ಸೇರಿ ನೀನು ಒಂದ್ಸರಿ ನಮ್ಮ ಏರಿಯಾದಲ್ಲಿ ನಿಲ್ಲಬೇಕು ಅಂತೇಳಿ ಹೆಂಗಸರು ಮಕ್ಕಳಾಗಿ ಎಲ್ಲ ಪಕ್ಷದವರು, ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ದಳದವ್ರು ಇರ್ಬೋದು, ಎಲ್ಲರೂ ತಗೊಂಡೋಗಿ ನಿಲ್ಲಿಸಿದ್ರು. ನಂತರ ಸಾಕು ಅನಿಸ್ತು. ಮತ್ತೆ ಇನ್ನೊಂದು ಸರಿ ಗೆದ್ದು ಮತ್ತೆ ಏನೋ ಕೆಟ್ಟ ಮಾತು ತಗೊಂಡು ರಾಜಕಾರಣ ಮಾಡೋದಕ್ಕಿಂತ ಸಾಕು ಅನಿಸ್ತು. TCLD bank ಅಷ್ಟೇ, 2 ಟರ್ಮ್ ಮುಗಿಸ್ದೆ. 3ನೇ ಟರ್ಮಿಗೆ ನಮ್ಮ ಮಾವನ ಮಗ ಸಾಯಿನಾಥ್ ಅವರು ನಿಲ್ಬೇಕಂದ್ರು. ಸರ್ ನಿಲ್ಲಿ ಸರ್, ನೀವು ಮುಂದುವರೀರಿ, ನಮಗೇನದೇ ರಾಜಕಾರಣನೇ ಇದಲ್ಲ, ಬೇರೆಯವ್ರಿಗೆ ಅವಕಾಶ ಕೊಡೋಣ ಅಲ್ವಾ? ಅವಕಾಶ, ಪ್ರಿವಿಲೇಜು, ಅವಕಾಶ ಕೊಟ್ಟರೆ ಮಾತ್ರ ರಾಜಕಾರಣದಲ್ಲಿ ಬೆಳೀಲಿಕ್ಕೆ ಸಾಧ್ಯ.
ಹೊಸ ಹೊಸ ಪೀಳಿಗೆಗಳು ರಾಜಕೀಯ ಪ್ರಶಾಂತ್ ಅವರೇ, ಪ್ರಮುಖವಾಗಿ ಇನ್ನೇನು 2 ತಿಂಗಳಲ್ಲಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ.
ಹೌದು, ಬರಬೇಕು.
ಒಂದು ಮಾತು ಕೇಳಿ ಬರ್ತಾ ಇದೆ, ಹೊಸೂರು ಪ್ರಶಾಂತ್ ಅವರು ಈ ಬಾರಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ, ಪಕ್ಷದಲ್ಲಿ ಅವರಿಗೆ ಸ್ಪರ್ಧೆ ಮಾಡಿ ಅನ್ನೋ ಒತ್ತಾಯವನ್ನು ಹಾಕ್ತಾ ಇದ್ದಾರೆ ಮಾತು ಕೇಳಿ ಬರ್ತಾ ಇದೆ. ಹೊಸೂರು ಪ್ರಶಾಂತ್ ಅವರು ಈ ಬಾರಿ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಇಂಗಿತ ಏನಾದ್ರು ಹೊಂದಿದ್ದಾರಾ?
ಪಕ್ಷದವರು ಒತ್ತಡ ಹಾಕ್ತಿದ್ದಾರೆ, ಚುನಾವಣೆಗೆ ನಿಲ್ಬೇಕು ನೀವು, ನಿಮಗೆ ಒಳ್ಳೆ ಅಭಿಪ್ರಾಯ, ಜನಾಭಿಪ್ರಾಯ ಇದೆ ಅಂತೇಳಿ ಹೇಳಿದ್ದಾರೆ.
ನಾವು ನಿರ್ಧಾರ ಮಾಡ್ಬೇಕು ಸರ್. ನಮ್ಮ ಫ್ಯಾಮಿಲಿಯಲ್ಲೂ ರಾಜಕಾರಣದ ಆಸಕ್ತಿ ಕಡಿಮೆ ಆಗಿದೆ, ಬೇಡ, ಇಲ್ಲಿ ಎಷ್ಟೇ ಪ್ರಾಮಾಣಿಕ ಕೆಲಸ ಮಾಡಿದ್ರು ನಿಮ್ಗೆ ಗುರ್ತು ಮಾಡೋದಿಲ್ಲ, ಯಾಕೆ ಸುಮ್ಮನೆ ಸರ್ವೀಸ್ ಬರೇ ಸರ್ವೀಸ್ ಮಾಡ್ತೀರಿ, ಅದ್ರ ಬದಲು ಯಾವುದೋ ಶಾಲೆಗೋ ಇನ್ನೊಂದಕ್ಕೋ ಯಾರೋ ಇದ್ದವ್ರಿಗೆ ಮಾಡಿ ಅಂತಾರೆ. ಹಾಗಾಗಿ ಜನ ನನ್ನ ವಿಶ್ವಾಸದಲ್ಲಿ ಇಟ್ಟಿದ್ದಾರೆ, ಜನ ಮತ ಕೊಡ್ತಾರೆ ಅಂತಕ್ಕಂಥ ಧೈರ್ಯ ನನಗಿದೆ. ಇವತ್ತು ಹಾಲ್ಮತ್ತೂರು ಈ ಊರು, ಇವತ್ತು ಇಲ್ಲಿ ಇತರೆ ಜಾತಿಯವರು, ಬ್ರಾಹ್ಮಿನ್ಸು ಎಲ್ಲರೂ ಇದ್ದಾರೆ. ಆದರೂ ಕೂಡ ಎಲ್ಲೂ ಕೂಡ ಒಬ್ಬರು ಈ ನಮ್ಮನೆ ಬಗ್ಗೆ ಒಂದು ಪ್ರೀತಿ ವಿಶ್ವಾಸ, ಇಲ್ಲಿ ಏನೇ ದೇವ್ರ ಕಾರ್ಯಕ್ರಮ ಆಗಲಿ ಅಥವಾ ಏನೇ ಕಾರ್ಯಕ್ರಮ ಆದರೂ ಕೂಡ ಎಲ್ಲ ಜನಾಂಗದವರು ಪ್ರೀತಿ ವಿಶ್ವಾಸದಿಂದ ನನ್ನಾಗಲಿ ನನ್ನ ಸಹೋದರನಾಗಲಿ ಕರೆದು ಆ ದೇವಸ್ಥಾನದ ಒಂದು ಕಾರ್ಯಕ್ರಮಗಳಲ್ಲಿ, ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಎಲ್ಲದಕ್ಕೂ ಒಂದು ಇನ್ವಾಲ್ವ್ ಮಾಡ್ಕೊಳ್ತಾರೆ. ಬಹುಶಃ ಇಲ್ಲೊಂದು NSS camp ಮಾಡಿದ್ದೆ ನಾನು, ಕಮ್ಮರಡಿ ಜೂನಿಯರ್ ಕಾಲೇಜವ್ರು ಮಾಡಿದರು, ಸ್ವಾಗತ ಸಮಿತಿ ಅಧ್ಯಕ್ಷರು ಮಾಡಿದರು.
ಓಕೆ. ಹ್ಮ್. ಹ್ಮ್.
ಆವಾಗ ತುಂಬ ಜನ ಊರವ್ರು ಹೇಳಿದರು, ಎಷ್ಟು ಚೆನ್ನಾಗಿ ಮಾಡಿದ್ರಿ, ನಾವು ಕೈಯಿಂದನೂ ಹಾಕ್ಕೊಂಡು ಮಾಡ್ಬೇಕಾಗ್ತದೆ ಕೆಲವು ಸಂದರ್ಭಗಳಲ್ಲಿ, ಪಾಪ ಎಲ್ಲ ಜನ ನಿರೀಕ್ಷೆ ಮಾಡೋದಲ್ಲ.
ಹೌದು.
ತುಂಬ 2 ದಿನದ ಕಾರ್ಯಕ್ರಮ. ಇವತ್ತು ನೀವು ಕಮ್ಮರಡಿ ಜೂನಿಯರ್ ಕಾಲೇಜಿಗೆ ಹೋಗಿ ಕೇಳಿ, ಪ್ರಶಾಂತ್ ಅದೊಂದು ಸ್ಮರಣೀಯ ಕಾರ್ಯಕ್ರಮ ಮಾಡಿದ್ರಿ. 2 ದಿನ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮ ಇರ್ಬೋದು, ಒಂದು ಒಳ್ಳೆ ರೀತಿಯಲ್ಲಿ ಅಚ್ಚುಕಟ್ಟಾಗಿ ಮಾಡಿದ್ರಿ ಅಂತ ಹೇಳಿದರು. ಅದೇ ರೀತಿ ಕಮ್ಮರಡಿಯಲ್ಲಿ ಒಂದು ಸಾಹಿತ್ಯ ಸಮ್ಮೇಳನ ಮಾಡಿದ್ರು ದಿನೇಶ್ ಅವರ ಅಧ್ಯಕ್ಷತೆಯಲ್ಲಿ.
ಹ್ಮ್.
ಅವತ್ತು ಹಣಕಾಸು ಸಮಿತಿ ಅಧ್ಯಕ್ಷರು ಪ್ರಶಾಂತ್ ಆಗ್ಬೇಕಂದ್ರೆ ನಾನು ಬೇಡ ಅಂದೆ.
ಹ್ಮ್.
ಅದು ಕೂಡ ಕಾರ್ಯಕ್ರಮ ಆಗುವಾಗ ಜನ ಈ ಎಲ್ಲಿ ಇಷ್ಟು ಒಳ್ಳೆ ಕಾರ್ಯಕ್ರಮ, ಈ ಕಾರ್ಯಕ್ರಮ ಎಲ್ಲಿ ಕಮ್ಮರಡಿಯಲ್ಲಿ ಸಕ್ಸಸ್ ಆಗುತ್ತೆ ಅಂದಿದ್ರು.
ಹ್ಮ್. ಬಹಳ ದೊಡ್ಡ ಮಟ್ಟದಲ್ಲಿ ಯಶಸ್ವಿ.
ಬಹುಶಃ ಮಾನ್ಯ ದೊಡ್ಡ ಮಟ್ಟದಲ್ಲಿ ಬಹುಶಃ ಅಷ್ಟೊಂದು ಜನ ಸ್ಪಂದನೆ ಮತ್ತು ಅಷ್ಟೊಂದು ಜನ ಸಪೋರ್ಟಿವ್ ಆಗಿ ನಿಂತಿರೋದೇ ಆಶ್ಚರ್ಯ.
ಎಸ್.
ಆ ಕಾರ್ಯಕ್ರಮ ಆದ ನಂತರ ತುಂಬ ಜನ ಮಹಿಳೆಯರು ಇವರೆಲ್ಲ ಕರೆದ್ಬಿಟ್ಟು ಹೇಳಿದರು ನನಗೆ, ಪ್ರಶಾಂತ್ ಅವರೇ, ಕಮ್ಮರಡಿಯಲ್ಲಿ ಇಂಥ ಒಂದು ಕಾರ್ಯಕ್ರಮ ಯಾವಾಗಲೂ ಆಗಿರಲಿಲ್ಲ, ಹಿಂದೆ ಆಗಿತ್ತು, ಎಷ್ಟು ಚೆನ್ನಾಗಿ ಮಾಡಿದ್ರಿ, ತುಂಬ ಸಂತೋಷ ಆಯಿತು, ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇರಿ ಪ್ರಶಾಂತ್ ಅವರೇ, ನಾವು ಸಹಕಾರ ಮಾಡ್ತೀವಿ ಅಂದರು.
ಹ್ಮ್. ಎಸ್.
ದಿನೇಶ್ ಅವರು ಮತ್ತು ರಾಮಸ್ವಾಮಿ ಅವರು ಸ್ವಾಗತ ಸಮಿತಿಯಲ್ಲಿದ್ದರು, ಮಾನ್ಯ ಶಾಸಕರಿದ್ದರು, ಎಲ್ಲರೂ ಸೇರ್ ಮಾಡಿದ್ವಿ. ಎಲ್ಲರೂ ಪಾಪ ಎಲ್ಲರೂ ಸಹಕಾರದಿಂದ ಆ ಕಾರ್ಯಕ್ರಮ ಅಷ್ಟು ಯಶಸ್ವಿ ಆಯಿತು. ಎಲ್ಲ ನಾಯಕರುಗಳು ಒಟ್ಟಾಗಿ ಮಾಡಿರೋದ್ರಿಂದ. ಮೊದಲಿಗೆ ನಮ್ಮ ಹತ್ರ ಏನು ಈ ಕಾರ್ಯಕ್ರಮ ಯಶಸ್ವಿ ಆಗಲ್ಲ ಅಂತ ಹೇಳಿದ್ರ ಅವರೇ ಖುಷಿಪಟ್ಟು ಹೇಳಿದರು, ಪ್ರಶಾಂತ್ ಅವರೇ ಇಂಥ ಕಾರ್ಯಕ್ರಮಗಳನ್ನ ಎಲ್ಲರನ್ನೂ ಸೇರಿಸ್ಕೊಂಡು ಮಾಡಿ ತುಂಬ ಚೆನ್ನಾಗಿರುತ್ತೆ ಅಂದರು. ಅವೆಲ್ಲ ಒಂಥರ ಮನಸ್ಸಿಗೆ ತೃಪ್ತಿ ಕೊಡ್ತದೆ ಸರ್. ರಾಜಕಾರಣಕ್ಕಿಂತ ಅಂಥವೆಲ್ಲ ಮನಸ್ಸಿಗೆ ತೃಪ್ತಿ ಕೊಡ್ತದೆ. ನನಗೆ ಅದಕ್ಕೆ ಖುಷಿ ಪಡೋದೇ ಅದು. ನನ್ನ ಕಾಲೇಜ್ ಜೀವನದಿಂದಲೂ ಅಷ್ಟೇ, ಯಾರ ಒಟ್ಟಿಗೆ ಸೇರೋದು, ನಮ್ಮ ಸ್ನೇಹಿತರು, ನಾವು ನನಗೇನು ರಾಜಕಾರಣ ಇನ್ನೊಂದು ಮಾಡಿ ಅಥವಾ ಯಾವುದೇ ಕಾರ್ಯಕ್ರಮದಲ್ಲಿ ಯಾರೋ ಒಬ್ಬ ಸ್ನೇಹಿತನ ಕಳ್ಕೊಂಡು ನಾನೇನೋ ಉಪಯೋಗ ಮಾಡ್ಕೋಬೇಕಂತ ಇಷ್ಟಪಡಲ್ಲ ನಾನು.
ನನ್ನ ಕಾಲೇಜ್ ದಿನಗಳಲ್ಲೂ ಕೂಡ ಇವತ್ತು ನನ್ನ ಸ್ನೇಹಿತರು ಇವತ್ತು ಫೋನ್ ಮಾಡ್ತಾರೆ, ಮಾತಾಡ್ತಾರೆ. ಯಾಕಂದರೆ ನಾನು ಅವ್ರ ಹತ್ರ ಯಾವುದೇ ಒಂದು ಕಾಂಟ್ರವರ್ಸಿ ಮಾಡ್ಕೊಂಡವನಲ್ಲ. ಅವರನ್ನು ಪ್ರೀತಿ ವಿಶ್ವಾಸದಿಂದ ಪ್ರಶಾಂತ ಅಂತ ಕರೆಯೋ ರೀತಿಯಲ್ಲಿ ನಾನು ನಡ್ಕೊಂಡಿದ್ದೀನಿ. ಇವತ್ತು ಕೂಡ ಏನೋ ಹೊಟ್ಟೆ ಕಿಚ್ಚಿ ಕೆಲವು ಜನಗಳು ನನ್ನ ಬಗ್ಗೆ ಏನೇನೋ ಅಪಪ್ರಚಾರ ಮಾಡ್ಬೋದು, ಬಿಟ್ಟರೆ ನಾನು ಎಲ್ಲೂ ಕೂಡ ಯಾರ ಬಗ್ಗೆ ದ್ವೇಷ ಮಾಡುವಂಥದ್ದು, ಯಾರನ್ನ ಟೀಕೆ ಮಾಡುವಂಥದ್ದು, ನಾನು ಅಂಥ ರಾಜಕಾರಣ ಮಾಡೋನೂ ಅಲ್ಲ, ಅಂಥ ರಾಜಕಾರಣದ ಅವಶ್ಯಕತೆಯೂ ಇಲ್ಲ, ಮುಂದೆ ಮಾಡೋದು ಇಲ್ಲ. ಮುಂದೆ ಮಾಡುವಂಥ ಸಂದರ್ಭ ಬಂದರೆ ಬರೋದು ಬೇಡ ಅಂತೇಳಿ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ.
ಪ್ರಶಾಂತ್ ಅವರೇ, ಏನು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹೊಸದಲ್ಲಿರುವಂಥದ್ದು, ಆ ಪ್ರಸ್ತುತ ನಡೀತಿರುವಂಥ ರಾಜಕೀಯ ಆಗಿರ್ಬೋದು, ಈ ಎಲ್ಲದರ ಕುರಿತಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಪ್ರಸ್ತುತ ನಡೀತಕ್ಕಂಥ ಚುನಾವಣೆ ಒಳ್ಳೆ ರೀತಿಯಲ್ಲಿ ನಡೀಲಿ, ಒಳ್ಳೆ ಅಭ್ಯರ್ಥಿಗಳು ಆಯ್ಕೆ ಆಗಲಿ, ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ಅಭ್ಯರ್ಥಿಗಳು ಆಯ್ಕೆ ಆಗಬೇಕು. ಯಾವುದೋ ಬರೇ ಚುನಾವಣೆಯಲ್ಲಿ ಗೆಲ್ಲೋದು, ಗುಂಪುಗಾರಿಕೆ ಮಾಡೋದು, ಮತ್ತು ಸ್ವಾರ್ಥ ಮಾಡೋದು, ತಮ್ಮ ಸ್ವಂತ ಹಿತೈಷಿಗಳಿಗೆ ಮಾತ್ರ ಕೆಲಸ ಮಾಡಿಕೊಡುವಂಥದ್ದು, ತಮ್ಮ ಆತ್ಮೀಯರ ಜೊತೆಗೆ ಹಿಂಬಾಲಕರಿಗೆ ಮಾತ್ರ ಕೆಲಸ ಮಾಡಿಕೊಡುವಂಥದ್ದು, ಅಂಥ ರಾಜಕಾರಣ ಆಗೋದು ಬೇಡ ಸರ್. ನಾವು ಯಾವುದೇ ಪಕ್ಷದಿಂದ ಗೆಲ್ಲೋಣ, ಅವನು BJP ಇರ್ಬೋದು, ಯಾರೇ ವ್ಯಕ್ತಿ ಇರಲಿ, ನಮ್ಮ ಹತ್ರ ಸಹಾಯಕ್ಕೆ ಬಂದಾಗ ಅವನನ್ನು ಪಕ್ಷ ದೃಷ್ಟಿಯಲ್ಲಿ ನಾವು ನೋಡಬಾರ್ದು.
ದ್ವೇಷದ ರಾಜಕಾರಣ ಬದಲು ಸೇವೆಯ ರಾಜಕಾರಣ ಮಾಡೋದು ಮುಖ್ಯ.
ಸೇವೆಯ ರಾಜಕಾರಣ ಮಾಡಬೇಕು ಸರ್. ನಾವು ಸೇವೆ ರಾಜಕಾರಣ ಮಾಡ್ಬೇಕಂತೇಳಿ ನಾವು ಯೋಚನೆ ಮಾಡ್ಕೊಂಡ್ ಬಂದಿದ್ದೆ. ನಾನು ಕಾಲೇಜಲ್ಲಿ ಶೃಂಗೇರಿ JCBM ಕಾಲೇಜಲ್ಲಿದ್ದಾಗೂ ಯೂನಿಯನ್ ಮೆಂಬರ್ ಆಗಿದ್ದೆ. ಆಮೇಲೆ ಲಾ ಕಾಲೇಜಲ್ಲಿ, ಶಿವಮೊಗ್ಗ ಲಾ ಕಾಲೇಜಲ್ಲೂ ಕೂಡ ನನ್ನನ್ನು ಗುರ್ತು ಮಾಡ್ತಾಯಿದ್ರು. ನಾನು ಅವತ್ತಿನ ದಿನಗಳಲ್ಲಿ ಭಾರಿ ಡಾಮಿನೇಟೆಡ್ ರಾಜಕಾರಣಿಗಳ ಮಕ್ಕಳೆಲ್ಲ ಕಾಲೇಜಿಗೆ ಬರ್ತಾಯಿದ್ರು. ಆದರೂ ಕೂಡ ನಮ್ಮನ್ನ ಗುರುತು ಮಾಡಿ ಆ ಯೂನಿಯನ್ಗೆ ಸೇರಿಸ್ಕೊಳ್ಳುವಂಥದ್ದು ಎಲ್ಲ ಮಾಡ್ತಿದ್ರು. ಆ ಥರ ಒಂದು ನಾನು ಬೆಳ್ಕೊಂಬಂದಿದ್ದೆ, ನಾನು ಸ್ನೇಹ ಜೀವಿಯಾಗಿ ಬೆಳ್ಕೊಂಬಂದಿದ್ದು. ಹಾಸ್ಟೆಲ್ ಇರ್ತಾನೋ ಅಷ್ಟೇ, ನಾವೆಲ್ಲರೊಟ್ಟಿಗೂ ಸೇರಿಕೊಂಡು, ಹಾಗಾಗಿ ನಮ್ಗೆ ಸ್ವಲ್ಪ ವಿದ್ಯಾಭ್ಯಾಸ ಹಿನ್ನಡೆ ಆಯಿತು ಅಂತ ಅನ್ಸುತ್ತೆ ನನಗೆ. ನಾನು ಹೋಗಿದ್ದೆ, ನಾನು PSIಗೆ ಕೆಲಸಕ್ಕೆ ಅವಕಾಶ ಇತ್ತು ಅವಾಗ. ಹೋಗಿದ್ರೆ ಇವತ್ತು ಪ್ರಮೋಷನ್ ಆಗಿ ಇರ್ತಿದ್ದೆ. ಆದರೆ ಏನೋ ನಮ್ಮ ಅದೃಷ್ಟ. ಇದು ಒಂಥರ ಅಗ್ರಿಕಲ್ಚರು ಚೆನ್ನಾಗಿದೆ, ನಮ್ಮ ತಂದೆ ಚೆನ್ನಾಗಿ ಆಸೆ ಇದೆಲ್ಲ ಮಾಡಿಟ್ಟಿದ್ದಾರೆ. ಸಾಕೋದನ್ನೇ ಬೆಳೆಸ್ಕೊಂಡು ಹೋದರೆ ಆಗುತ್ತೆ, ಸಮಾಜ ಸೇವೆ ಮಾಡಿಕೊಂಡು ಆರಾಮಾಗಿ ಇರ್ಬೋದು.
ಆರಾಮಾಗಿರ್ಬೋದು. ಸರಿ sir.
It is healthy politics ಮಾಡ್ಬೇಕು ಯಾವತ್ತು. ಬಟ್ ಏನಂದರೆ ದ್ವೇಷದ ರಾಜಕಾರಣ ಮಾಡಬಾರ್ದು ಸರ್. ಯಾರನ್ನು ಕೂಡ ದ್ವೇಷ ಮಾಡಿ, ಟಾರ್ಗೆಟ್ ಮಾಡಿ ರಾಜಕಾರಣ ಮಾಡುವಂಥದ್ದು, ದೂಷಣೆ ಮಾಡುವಂಥದ್ದು, ಕೀಳಾಗಿ ನೋಡುವಂಥದ್ದು, ಮತ್ತು ಟೀಕೆ ಮಾಡುವಂಥದ್ದು ನನಗೆ ಅವೆಲ್ಲ ಇಷ್ಟ ಆಗೋದಿಲ್ಲ. ನಾನು ಸ್ವಭಾವತಃ ಅದೇ ರೀತಿ ಬಂದವನು. ನನಗೆ ಶಾಲೆ ಕಾಲೇಜುಗಳಲ್ಲಿ ಕ್ರೀಡೆ ಕಾರ್ಯಕ್ರಮಕ್ಕೆಲ್ಲ ಕರೆದು ತುಂಬ ಸಂತೋಷ. ರಾಜಕಾರಣಕ್ಕಿಂತ ಅದಕ್ಕೆ ಹೆಚ್ಚು ತೃಪ್ತಿ ಪಡ್ತೇನೆ. ಈಗಾಗಲೇ ಚುನಾವಣೆ ಬಂದಿರೋದ್ರಿಂದ ತುಂಬ ಜನ ನಮ್ಮ ಹೆಸರನ್ನು ಚಾಲ್ತಿಯಲ್ಲಿಟ್ಟು ತುಂಬ ಜನ ಫೋನ್ ಮಾಡಿ ಕೇಳ್ತಾರೆ, ನೀವು ಒಂದು ಕ್ಯಾಂಡಿಡೇಟ್ ಅಂತೆ ಅಂತ. ಅದು ಒಂಥರ ಖುಷಿ ಆಗ್ತದೆ. ನಾನು ಕ್ಯಾಂಡಿಡೇಟ್ ಆಗೋಕೆ ಮನಸ್ಸಿಲ್ಲ, ಆದರೂ ಕೂಡ ಒಂದು ಅಭಿಮಾನ ಇಟ್ಟಿದ್ದಾರೆ, ಇವರೇನೋ ಒಂದು ಮಾಡ್ತಾರೆ, ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ.
ಬೆಲೆ
ವಿಶ್ವಾಸ ಇಟ್ಟಿದ್ದಾರೆ. ಇವರೇನೋ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡ್ತಾನೆ, ಪ್ರಾಮಾಣಿಕ ಇರ್ಬೋದು ಅಂತೇಳಿ ನಿರೀಕ್ಷೆ ಮಾಡಿದ್ದಾರೆ. ಆ ನಿರೀಕ್ಷೆ ಹುಸಿಯಾಗದ ರೀತಿಯಲ್ಲಿ ರಾಜಕಾರಣ ಮಾಡದಿದ್ರು ಕೂಡ ಇರ್ಲಿಕ್ಕೆ ಬಯಸ್ತೀನಿ ನಾನು.
ಹೊಸೂರು ಪ್ರಶಾಂತ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ರಾಜಕೀಯವಾಗಿ ಬೆಳೆದು ಬಂದ ಹಾದಿಯಾಗಿರ್ಬೋದು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ವಿಚಾರ, ಹಾಗೆ ಸಹಕಾರಿ ಕ್ಷೇತ್ರ PCLD ಬ್ಯಾಂಕ್ನಲ್ಲಿ ಅಧ್ಯಕ್ಷರಾದ ವಿಚಾರ, ಹಾಗೆ ಮುಂದೆ ಬರ್ತಿರುವಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸೋದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಬಂಡಿಗಡಿ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು, ಕೊಪ್ಪ PCLD ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ಕೊಪ್ಪ ತಾಲೂಕು ಕಾಂಗ್ರೆಸ್ನ ಮುಖಂಡರಾಗಿರುವಂತಹ ಶ್ರೀಯುತ ಹೊಸೂರು ಪ್ರಶಾಂತ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.